ಪಾಕಿಸ್ತಾನದ ಸೈನ್ಯವನ್ನು ವಾಪಸ್ ಪಾಕಿಸ್ತಾನಕ್ಕೆ ಕಳಿಸ್ಲಿಕ್ಕೆ ಕಾರಣವಾಗಿ ಹುತಾತ್ಮನಾಗಂಥ ವ್ಯಕ್ತಿ ಯಾರು ಅಂದರೆ ಮಕ್ಬುಲ್ ಶೇರ್ವಾನಿ. ಆ ಹೆಣ್ಣು ಮಕ್ಕಳಿಗೆ ಶಿಕ್ಷಣದ ಅವಕಾಶವನ್ನು ಕೊಡಬೇಕು ಅಂತ ಮಾಡಿದಾಗ ಆ ಹಿಂದೂ ದಂಪತಿಗಳಿಗೆ ರಕ್ಷಣೆಯನ್ನು ಕೊಟ್ಟವನು ಯಾರು ಅಂದರೆ ಉಸ್ಮಾನ್ ಶೇಖ್ ಎನ್ನುವ ಉದ್ಯಮಿ ಅನ್ನುವುದನ್ನು ನಾವು ನೆನಪಿಟ್ಕೋಬೇಕು. ಹಿಂದೂ, ಮುಸ್ಲಿಂ, ಕ್ರೈಸ್ತರು ಒಟ್ಟಾಗಿದ್ರಿಂದ ಇವತ್ತು ನನ್ನ ಅಮ್ಮ ಅಕ್ಷರ ಕಲ್ತಿದ್ದಾಳೆ, ನನ್ನ ಅಕ್ಕ ಅಕ್ಷರ ಕಲ್ತಿದ್ದಾಳೆ, ನಮ್ಮ ಹೆಂಡತಿ ವಿದ್ಯಾವಂತೆ ಆಗಿದ್ದಾಳೆ ಅನ್ನುವಂಥ ಸಾರ್ಥಕ ಭಾವನೆಯನ್ನು ಈ ದೇಶದಲ್ಲಿ ನಾವು ಹೊಂದಬೇಕಾಗ್ತದೆ. ಬಹುತ್ವಕ್ಕೆ ಇರುವ ಸವಾಲುಗಳು ಮತ್ತು ಪರಿಹಾರಗಳು ಅಂತ ಪ್ರಶ್ನೆ ಬಂದರೆ, ಈ ಬಹುತ್ವ ಅನ್ನುವ ವಿಚಾರಕ್ಕಿರುವ ಸವಾಲುಗಳು ಯಾರು ಅಂದರೆ ಅದು ನಾನು ಮತ್ತು ನೀವು. ಬಹುತ್ವದ ವಿಚಾರಕ್ಕೆ ಕಾಪಾಡಿಕೊಳ್ಳಲಿಕ್ಕೆ ಇರಬೇಕಾದಂಥ ಪರಿಹಾರಗಳು ಯಾರು ಅಂದರೆ ಅದು ನಾನು ಮತ್ತು ನೀವು. ನಮ್ಮಿಬ್ಬರನ್ನ ಹೊರತಾಗಿ ಯಾವ ಸವಾಲುಗಳು ಇಲ್ಲ, ಯಾವ ಪರಿಹಾರಗಳು ಇಲ್ಲ. ಮನುಷ್ಯರು ನಾವೆಲ್ಲರೂ ಒಂದೇ ಅಂತ ಹೇಳಿ ಯೋಚನೆ ಮಾಡಿಕೊಂಡು ಹೋಗ್ತಕ್ಕಂಥ ಒಂದು ಪ್ರಾಮಾಣಿಕ ಸತ್ಯವನ್ನು ಒಪ್ಪಿಕೊಳ್ತಕ್ಕಂಥದ್ದು ಈ ಹೊತ್ತಿನ ತುರ್ತು. ಆದರೂ ಕೆಲವು ಸಂಗತಿಗಳನ್ನು ಚರ್ಚೆ ಮಾಡುವ ಸಂದರ್ಭದಲ್ಲಿ ಇವತ್ತು ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಅಂತ ಒಂದು ದೇಶದಲ್ಲಿ ಮೆಟಾಫರನ್ನು ಬಳಸ್ತೇವೆ ನಾವು. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಒಂದೇ ಸಂಸ್ಕೃತಿ, ಒಂದೇ ರಾಜಕಾರಣ, ಒಂದೇ ಶಕ್ತಿ, ಒಂದೇ ಅಧಿಕಾರ ಇರಬೇಕು ಅಂತ ಪ್ರತಿಪಾದಿಸ್ತಕ್ಕಂಥವ್ರು ಇವತ್ತು ನಾವು ದೇಶದಲ್ಲಿ ದೊಡ್ಡ ಧ್ವನಿಯನ್ನು ಎಬ್ಬಿಸ್ತಾ ಇದ್ದಾರೆ. ಇಂಥ ಹೊತ್ತಿನಲ್ಲಿ ನಾನು ಕಾಶ್ಮೀರದ ಉದಾಹರಣೆಯಿಂದ ಪ್ರಾರಂಭ ಮಾಡಬೇಕು, ಕಾಶ್ಮೀರದ ಉದಾಹರಣೆಯೊಂದಿಗೆ ಮುಗಿಸಬೇಕು. ಯಾಕೆಂದ್ರೆ ನಮ್ಮ ಶಾರದೆ ಕಾಶ್ಮೀರದ ವಾಸಿ ಅಂತ ಹೇಳ್ತಾರೆ ಅಲ್ವೇನ್ರಿ? ಕಾಶ್ಮೀರ ಪುರವಾಸಿನಿ ಅಂತ ಹೇಳ್ತಾರೆ. ಇಲ್ಲಿ ನಡೀತಾ ಇರ್ತಕ್ಕಂಥದ್ದು ಶಾರದೆ ತತ್ವ. ಶಾರದೆ ತತ್ವ ಅಂದ್ರೆ ಏನು ಅಂದ್ರೆ ಪುಸ್ತಕ, ವಿಚಾರ, ಮಂಥನಗಳ ತತ್ವ. ಅಂಥ ಹೊತ್ತಿನಲ್ಲಿ ಭಾರತ ಮತ್ತು ಪಾಕಿಸ್ತಾನ ಎನ್ನುವ ಎರಡು ದೇಶಗಳಾಗಿ ಪಾಕಿಸ್ತಾನಕ್ಕೆ ಜಿನ್ನಾನ ನೇತೃತ್ವ ಹೊಂದಿ ಜಿನ್ನಾ ಕಾಶ್ಮೀರವನ್ನ ನಾವು ಪಾಕಿಸ್ತಾನಕ್ಕೆ ವಶಪಡಿಬೇಕು ಅನ್ನುವ ಕಾರಣಕ್ಕಾಗಿ ಕಾಶ್ಮೀರದ ಮೇಲೆ ಯುದ್ಧವನ್ನು ಘೋಷಣೆ ಮಾಡಿದಾಗ ಕಾಶ್ಮೀರದ ರಾಜ ಆಗ ಹರಿಸಿಂಗ್ ಯುದ್ಧವನ್ನು ಘೋಷಣೆ ಮಾಡಿ ಬುಡಕಟ್ಟು ಜನಾಂಗದ ಸೈನ್ಯದ ಜೊತೆಗೆ ಪಾಕಿಸ್ತಾನದ ಸೈನ್ಯ ಕಾಶ್ಮೀರವನ್ನು ವಶಪಡಿಸ್ಕೊಳ್ಳಿಕ್ಕೆ ನುಗ್ಗಿ ಬಂದಾಗ ಶ್ರೀನಗರದ ಪೇಟೆಗೆ ಪ್ರವೇಶ ಮಾಡಲಿಕ್ಕೆ ಇನ್ನೇನು 4 ಕಿಲೋಮೀಟರ್ ಇದೆ ಅನ್ನುವಾಗ ಕಾಶ್ಮೀರದ ಮುಕ್ಬಲ್ ಶೇರ್ವಾನಿ ಎನ್ನುವ ಮುಸ್ಲಿಂ ಯುವಕ, ನಾನು ಉದ್ದೇಶಪಟ್ಟು ಈ ಶಬ್ದ ಹೇಳ್ತೇನೆ, ಮುಸ್ಲಿಂ ಯುವಕ ದಂಡೆತ್ತಿ ಬಂದ ಪಾಕಿಸ್ತಾನ ಸೈನಿಕರ ಹತ್ರ ಹೋಗಿ ಹೇಳ್ತಾರೆ, ನೀವೇನು ಹೆದರಬೇಡಿ, ನೀವು ಹೋಗಬೇಕಾದ ದಾರಿ ಇದಲ್ಲ, ಈ ದಿಕ್ಕಿನಲ್ಲಿ ಹೋಗಿ ನಿಮಗೆ ಸುಲಭವಾಗಿ ಕಾಶ್ಮೀರ ನಿಮ್ಮ ಕೈವಶ ಆಗುತ್ತೆ ಅಂತೇಳಿ ತನ್ನನ್ನು ಎದುರುಗೊಳ್ಬೇಕಾದಂಥ ಸೈನ್ಯವನ್ನು ದಿಕ್ಕು ತಪ್ಪಿಸಿ ಕಾಡನ್ನು ಅಲೆಯುವಂತೆ ಮಾಡಿದ್ದರ ಪ್ರತಿಫಲವಾಗಿ ಇವತ್ತು ಕಾಶ್ಮೀರ ಭಾರತದ ಜೊತೆಗೆ ಇನ್ನೂ ಉಳಿದಿದೆ. ಆ ಕಾರಣದಲ್ಲಿ ಆಗ ರಾಜನಾಗಿದ್ದಂಥ ಹರಿಸಿಂಗ್ ಭಾರತದ ಜೊತೆಗೆ ಕಾಶ್ಮೀರವನ್ನು ವಿಲೀನಗೊಳಿಸುವ ಪ್ರಕ್ರಿಯೆಗೆ ಸಹಿ ಮಾಡಿ ಭಾರತದ ಸೈನ್ಯ ಹೋಗಿ ಪಾಕಿಸ್ತಾನದ ಸೈನ್ಯವನ್ನು ವಾಪಸ್ ಪಾಕಿಸ್ತಾನಕ್ಕೆ ಕಳಿಸ್ಲಿಕ್ಕೆ ಕಾರಣವಾಗಿ ಹುತಾತ್ಮನಾಗಂಥ ವ್ಯಕ್ತಿ ಯಾರು ಅಂದರೆ ಮಕ್ಬುಲ್ ಶೇರ್ವಾನಿ. ಆ ಮಕ್ಬುಲ್ ಶೇರ್ವಾನಿ ಎನ್ನ ತದನಂತರ ಪಾಕಿಸ್ತಾನದ ಸೈನಿಕರು ಬಾರಾಮಲ್ಲದ ಬೆಟ್ಟಕ್ಕೆ ಕರ್ಕೊಂಡೋಗಿ ಬೆಟ್ಟದ ಬುಡದಲ್ಲಿದ್ದಂತಹ ಕ್ರಿಸ್ತನ ಪ್ರತಿಮೆಯನ್ನು ನೋಡುತ್ತಲೇ ಅದರಿಂದನೇ ಪ್ರೇರಣೆಯನ್ನು ಗೊಂಡು ಮಕ್ಬುಲ್ ಶೆರ್ವಾನಿಯನ್ನು ಅದೇ ರೀತಿಯಾಗಿ ಮರಕ್ಕೆ ಮೊಳೆ ಹೊಡೆದು ನೇತಾಡಿಸಿ ಕೊಂದು ಹಾಕ್ತಾರೆ. ಇದು ಭಾರತದ ಇತಿಹಾಸದಲ್ಲಿ ಹಿಂದೂ ಮತ್ತು ಮುಸ್ಲಿಮರು ಇಡೀ ಭಾರತವನ್ನು ಒಂದು ಬಹುತ್ವವಾಗಿ ಕಾಪಾಡಿಕೊಳ್ಳಲಿಕ್ಕಿದ್ದಂಥ ಮೊದಲ ರೂಪಕ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಇದು ಇತಿಹಾಸ, ಇದನ್ನು ಯಾರು ಬದಲಾಯಿಸೋಕ್ಕಾಗೋದಿಲ್ಲ. ಬಾರಾಮುಲ್ಲದಲ್ಲಿರುವ ಸೇನಾ ತುಕಡಿಯ ಕಚೇರಿಗೆ ಹೋದ್ರೆ ಅಲ್ಲಿ ಮುಕ್ಬುಲ್ ಶೇರ್ವಾನಿ ಅವರ ಭಾವಚಿತ್ರ ಇದೆ, ಯಾರು ತಪ್ಸಕ್ಕಾಗೋದಿಲ್ಲ. ಭಾರತದ ಅಲ್ಲಿರುವ ಸೈನ್ಯ ಅಧಿಕಾರಿಗಳನ್ನ ಕೇಳಿದ್ರೆ who is this guy ಅಂತಂದ್ರೆ ಅವರು ತುಂಬಾ ವೀರಾವೇಶದಿಂದ 10-15 ನಿಮಿಷಗಳ ಕಾಲ ಮುಕ್ಬುಲ್ ಶೇರ್ವಾನಿ ಭಾರತವನ್ನ, ಕಾಶ್ಮೀರವನ್ನ ಭಾರತಕ್ಕೆ ಉಳಿಸ್ಕೊಳ್ಳಿಕ್ಕಾಗಿ ಆತ ಮಾಡಿರ್ತಕ್ಕಂಥ ಪ್ರಾಣ ತ್ಯಾಗದ ಇತಿಹಾಸವನ್ನ ಎಳೆಯಾಳಿಯಾಗಿ ಬಿಡಿಸಿ ಹೇಳ್ತಾರೆ. ಈ ಕಾರಣಕ್ಕಾಗಿ ಈ ನೇತ್ರಾವತಿಯ ನದಿ ತೀರದಲ್ಲಿ ನಾನು ಆ ಮುಕ್ಬುಲ್ ಶೇರ್ವಾನಿಯನ್ನ ನೆನಪು ಮಾಡ್ಕೋತೇನೆ. ಅವನ ತ್ಯಾಗದ ಪ್ರತಿಫಲವಾಗಿ ಇವತ್ತು ಕಾಶ್ಮೀರ ಭಾರತದ ಭಾಗವಾಗಿದೆ ಅನ್ನುವಂಥ ಐತಿಹಾಸಿಕ ಸತ್ಯವನ್ನು ನಾವು ಒಪ್ಕೋಬೇಕು. ಎರಡನೇ ಸಂಗತಿ, ನಮ್ಮ ಭಾರತದ ದಕ್ಷಿಣ ಭಾಗದಲ್ಲಿರ್ತಕ್ಕಂಥ ಶ್ರೀಲಂಕಾ ನಮ್ಮ ಸಹೋದರ ದೇಶ, ಅದು ಅದರ ಬಗ್ಗೆ ಏನು ತಕರಾರಿಲ್ಲ. ಭಾರತದ ಬುದ್ಧ ಹೋಗಿ ತನ್ನ ಧರ್ಮ ಪ್ರಚಾರವನ್ನು ಮಾಡಿದ ಕಾರಣಕ್ಕಾಗಿ ಬುದ್ಧರು ಬಹುಸಂಖ್ಯಾತರಾಗಿರ್ತಕ್ಕಂಥ ದೇಶ. ಅಲ್ಲಿ ಕ್ರಿಶ್ಚಿಯನ್ನರಿದ್ದಾರೆ, ನಾವು ವಿಶೇಷವಾಗಿ ತಮಿಳಿಗರು ಅಂತ ಕರಿತೇವೆ, ಅಂದರೆ ಹಿಂದೂಗಳಿದ್ದಾರೆ, ಕ್ರಿಶ್ಚಿಯನ್ರಿದ್ದಾರೆ, ಮುಸಲ್ಮಾನರಿದ್ದಾರೆ. ಆದರೆ ಬಹುಸಂಖ್ಯಾತರಾಗಿ ಸಿಂಹಳಿಯರು ಅಂದರೆ ಬೌದ್ಧರಿದ್ದಾರೆ.
ಅಂತಹ ಶ್ರೀಲಂಕಾದಲ್ಲಿ 1975ರ ಸುಮಾರಿಗೆ ಒಂದು ಕೂಗಿ ಹೇಳುತ್ತೆ. ಅದೇನು ಅಂತಂದರೆ, ಶ್ರೀಲಂಕಾದ ಅಧಿಕೃತ ಭಾಷೆ ಸಿಂಹಳಿ ಮಾತ್ರ ಅಂತಾರೆ ಮುಕ್ರಿಯವರು. 1975ನೇ ಇಸ್ವಿಯಲ್ಲಿ ಶ್ರೀಲಂಕಾದ ಅಧಿಕೃತ ಭಾಷೆ ಬರೀ ಸಿಂಹಳಿ ಭಾಷೆ ಮಾತ್ರ, ಉಳಿದ ಭಾಷೆಗಳಿಗೆ ಇಲ್ಲಿ ಮಾನ್ಯತೆ ಇಲ್ಲ ಅಂತ ಹೇಳ್ತಾರೆ. ಮತ್ತೆ ಒಬ್ಬ ಘೋಷಣೆಯನ್ನು ಮುಂದುವರೆದು ಕೊಡ್ತಾನೆ, ಶ್ರೀಲಂಕಾದಲ್ಲಿರುವ ಅಲ್ಪಸಂಖ್ಯಾತರೆಲ್ಲ ದೇಶ ಬಿಟ್ಟು ಹೋಗಬೇಕು. ಅಂದ್ರೆ ಶ್ರೀಲಂಕಾದಲ್ಲಿರ್ತಕ್ಕಂಥ ತಮಿಳು ಹಿಂದೂಗಳು, ಕ್ರಿಶ್ಚಿಯನ್ರು, ಮುಸಲ್ಮಾನರು ದೇಶ ಬಿಟ್ಟು ಹೋಗಬೇಕು, ಶ್ರೀಲಂಕಾ ಇರೋದು ನಮಗಾಗಿ ಮಾತ್ರ ಅಂತ ಹೇಳ್ತಾರೆ. ಆಗ ಅಲ್ಲಿ ಹುಟ್ಟಿದ್ದು, ಆಗ ಅಲ್ಲಿ ಅಭದ್ರತೆಯ ಕಾರಣಕ್ಕಾಗಿ ಹುಟ್ಟಿದ್ದು ತಮಿಳು ಈಳಂ ಹೋರಾಟ. ತಮಿಳು ಈಳಂ ಹೋರಾಟ. ಆದರೆ ಕಳೆದ ವರ್ಷ ಶ್ರೀಲಂಕಾದಲ್ಲಿ 75ನೇ ಇಸ್ವಿಯ ಘೋಷಣೆಯ ಫಲಶ್ರುತಿಯನ್ನು ಉಂಡೆವು. ಅದೇನು ಅಂದರೆ, ಶ್ರೀಲಂಕಾದ ನಮ್ಮ ಅಣ್ಣ ತಮ್ಮಂದ್ರಕ್ಕೆ ಅನ್ನದ ಸಮಸ್ಯೆ ಆಯಿತು, ವಿದ್ಯೆಯನ್ನು ಕೊಡಲಿಕ್ಕೆ ಸಮಸ್ಯೆ ಆಯಿತು, ಪೆಟ್ರೋಲ್ ಕೊರತೆ ಆಯಿತು, ಡೀಸೆಲ್ ಕೊರತೆ ಆಯಿತು, ಚಿಕಿತ್ಸೆ ಕೊಡಲಿಕ್ಕೆ ವೈದ್ಯರ ಕೊರತೆ ಆಯಿತು, ಚಿಕಿತ್ಸೆಯನ್ನು ಪಡೀಲಿಕ್ಕೆ ಔಷಧಿಗಳ ಕೊರತೆ ಆಯಿತು. ಅಂದರೆ 75ನೇ ಇಸುವಿಯ ನಾವು ಶ್ರೀಲಂಕರು ಎನ್ನುವ ಒಂದು ಘೋಷಣೆ ಶ್ರೀಲಂಕಾವನ್ನು ಆ ಮಟ್ಟಕ್ಕೆ ತರಲಿಕ್ಕೆ ಸುಮಾರು 37 ವರ್ಷಗಳು ಬೇಕಾಯಿತು. ಇದು ನಾನು ಕೊಡುವ ಎರಡನೇ ರೂಪಕ. ಮೂರನೇ, ಮತ್ತೆ ನಾನು ವಾಪಸ್ ಹೋಗ್ತೀನಿ. ಇವತ್ತು ಸ್ವಾಗತ ಮಾಡುವಾಗ ನಮ್ಮ ಅಮೀನ್ ಅವರು ಹೇಳಿದರು, ಸಾಕಷ್ಟು ಸಂಖ್ಯೆಯಲ್ಲಿ ತಾಯಂದರು ನಮ್ಮ ಅಕ್ಕ ತಂಗಿಯರು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅಂತ. ತುಂಬ ಸಂತೋಷ, ಬರಬೇಕಾ. ಆದರೆ ಹೆಣ್ಮಕ್ಳಿಗೆ ಇಡೀ ಭಾರತದಲ್ಲಿ ಶಿಕ್ಷಣದ ಅವಕಾಶವನ್ನೇ ನಿರಾಕರಿಸಿದ ಸಂದರ್ಭದಲ್ಲಿ ಇಬ್ಬರು ಮಹಾನ್ ಸಾಧಕ ದೈವಿಕ ದಂಪತಿಗಳು ಸಾವಿತ್ರಿಬಾಯಿ ಫುಲೆ ಮತ್ತು ಜ್ಯೋತಿಬಾ ಫುಲೆ ಪುಣೆಯಲ್ಲಿ ಹೆಣ್ಣು ಮಕ್ಕಳಿಗಾಗಿ ಶಿಕ್ಷಣದ ಅವಕಾಶವನ್ನು ಕೊಡ್ತಾರೆ. ಆ ಹೆಣ್ಣು ಮಕ್ಕಳಿಗೆ ಶಿಕ್ಷಣದ ಅವಕಾಶವನ್ನು ಕೊಡಬೇಕು ಅಂತ ಮಾಡಿದಾಗ ಆ ಹಿಂದೂ ದಂಪತಿಗಳಿಗೆ ರಕ್ಷಣೆಯನ್ನು ಕೊಟ್ಟವನು ಯಾರು ಅಂದರೆ ಉಸ್ಮಾನ್ ಶೇಖ್ ಎನ್ನುವ ಉದ್ಯಮಿ ಅನ್ನುವುದನ್ನು ನಾವು ನೆನಪಿಟ್ಕೋಬೇಕು. ಉಸ್ಮಾನ್ ಶೇಖ್ ಅವರಿಗೆ ಆಶ್ರಯನ ಕೊಡ್ತಾರೆ. ಪುಣೆಯ ಪೇಶ್ವೆಗಳು ಇವರ ವಿರುದ್ಧ ಸಂಚನ್ನು ರೂಪಿಸ್ತಾರೆ. ಉಸ್ಮಾನ್ ಶೇಖ್ನ ಸಹೋದರಿ ಫಾತಿಮಾ ಶೇಖ್ ಸಾವಿತ್ರಿಬಾಯಿ ಫುಲೆ ಜೊತೆಗೆ ತಾನೂ ಶಿಕ್ಷಕಿಯಾಗಿ ಹೆಣ್ಮಕ್ಳಿಗೆ ಶಿಕ್ಷಣದ ಅವಕಾಶವನ್ನ ಮಾಡಿಕೊಟ್ಟಿದ್ದರ ಪ್ರತಿಫಲವಾಗಿ ಅಮೀನ್ ಅವರೇ, ಉಪ್ಪಿನಂಗಡಿಯಲ್ಲಿ ಇಷ್ಟೊಂದು ಸಂಖ್ಯೆಯ ಹೆಣ್ಮಕ್ಳು ಈ ವಿಚಾರಗೋಷ್ಠಿಗೆ ಬಂದು ಕೂರುವಂತಾಗಿದೆ ಅನ್ನುವಂಥದ್ದನ್ನು ನಾವು ಅರ್ಥ.
ಕ್ರಾಂತಿ ಎಲ್ಲೋ ಬದಲಾವಣೆ ಆಗಿದೆ, ಅದೆಲ್ಲೋ ನೇತ್ರಾವತಿ ಹುಟ್ಟಿನ ಬಿಂದುವಿನ ರೀತಿ ಇದೆ. ಇಲ್ಲಿ ಹರಿಯುವಾಗ ನೇತ್ರಾವತಿ ವಿಜೃಂಭಿಸಿ ತುಂಬು ಯೌವನದಿಂದ ಹರಿತಾ ಇದೆ. ಅವತ್ತು ಸಾವಿತ್ರಿಬಾಯಿ ಫುಲೆ, ಫಾತಿಮಾ ಶೇಖ್, ಉಸ್ಮಾನ್ ಶೇಖ್ ಇವ್ರ ಜೊತೆಗೆ ಇನ್ನೊಬ್ರು ಸೇರ್ತಾರೆ. ಅವರಿಬ್ಬರಿಗೆ ಶಿಕ್ಷಣ ಕೊಡಬೇಕು ಅಂತ ಅವರಿಬ್ಬರು ಮನಸ್ಸು ಮಾಡಿದಾಗ ಅವರಿಗೆ ಜೊತೆ ಆಗೋದು ಯಾರು ಅಂದರೆ ಅಮೆರಿಕನ್ ಕ್ರಿಶ್ಚಿಯನ್ ಮಿಷನರಿಗಳು. ಹಿಂದೂ, ಮುಸ್ಲಿಂ, ಕ್ರೈಸ್ತರು ಒಟ್ಟಾಗಿದ್ರಿಂದ ಇವತ್ತು ನನ್ನ ಅಮ್ಮ ಅಕ್ಷರ ಕಲ್ತಿದ್ದಾಳೆ, ನನ್ನ ಅಕ್ಕ ಅಕ್ಷರ ಕಲ್ತಿದ್ದಾಳೆ, ನಮ್ಮ ಹೆಂಡತಿ ವಿದ್ಯಾವಂತೆ ಆಗಿದ್ದಾಳೆ ಅನ್ನುವಂಥ ಸಾರ್ಥಕ ಭಾವನೆಯನ್ನು ಈ ದೇಶದಲ್ಲಿ ನಾವು ಹೊಂದಬೇಕಾಗ್ತದೆ. ಇದು ಬಹುತ್ವ, ಬಹುತತ್ವ ಇದು. ನಾನು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೋತೀನಿ, ಭಾರತದ ಒಬ್ಬ ಶ್ರೇಷ್ಠ ಸಂತ, ವಿಶ್ವಮಾನವ ತತ್ವದ ಪ್ರತಿಪಾದಕ ಸ್ವಾಮಿ ವಿವೇಕಾನಂದ ಸ್ವತಂತ್ರ ಹೋರಾಟದ ಪೂರ್ವದಲ್ಲಿ ಬ್ರಿಟಿಷರು ಬಿತ್ತಿದ ದ್ವೇಷದ ಫಲವಾಗಿ ಕಚ್ಚಾಡ್ತಿದ್ದಂಥ ಹಿಂದೂ ಮುಸ್ಲಿಮರ ಬಗ್ಗೆ ಹೇಳ್ತಾರೆ, ವೇದಾಂತದ ಮೆದುಳು, ಮುಸಲ್ಮಾನನ ದೇಹ, ಕ್ರೈಸ್ತರ ಸೇವಾ ಪ್ರವೃತ್ತಿ, ಇದು ಭಾರತವನ್ನು ಪುರೋಗಮನಕ್ಕೆ ತೆಗೆದುಕೊಂಡು ಹೋಗ್ತದೆ ಅಂತ ಹೇಳಿದ ಸಂತ ಸ್ವಾಮಿ ವಿವೇಕಾನಂದರನ್ನ ಈ ವಿಚಾರಗೋಷ್ಠಿಯ ಸಂದರ್ಭದಲ್ಲಿ ನಾವು ನೆನಬೇಕಾಗ್ತದೆ. ಅವತ್ತು ಸ್ವಾಮಿ ವಿವೇಕಾನಂದರ ಕರೆಯನ್ನು ಕೊಟ್ಟರು, ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ. ನಮ್ಮ ಜನ ತಪ್ಪಾಗಿ ಅರ್ಥ ಮಾಡ್ಕೊಂಡ್ರು, ಯಾವುದೋ ಅನ್ಯ ಮತಧರ್ಮೀಯರ ಅಂಗಡಿಗೆ ಬೆಂಕಿ ಹಾಕುವ ಗುರಿ ಮುಟ್ಟುವ ತನಕ ನಿಲ್ಲದಿರಿ, ಅನ್ಯ ಧರ್ಮೀಯರನ್ನ ಅವಮಾನಿಸುವವರೆಗೆ ನಾವು ನಿಲ್ಲದಿರಿ ಎನ್ನುವ ರೀತಿಯಲ್ಲಿ ಅಪಾರ್ಥ ಮಾಡಿಕೊಂಡೆವು. ಸ್ವಾಮಿ ವಿವೇಕಾನಂದರನ್ನ ಮತ್ತೆ ಗಲ್ಲಿ ಗಲ್ಲಿಗೆ ತೆಗೆದುಕೊಂಡು ಹೋಗ್ಬೇಕು, ಉಪ್ಪಿನಂಗಡಿಯಲ್ಲೂ ಬಂದು ಅವರ ವಿಚಾರವನ್ನು ಪ್ರತಿಪಾದಿಸಬೇಕು. ಅಣ್ಣ, ಸ್ವಾಮಿ ವಿವೇಕಾನಂದ ಹೇಳಿದ್ದು ಹಾಗಲ್ಲಪ್ಪ. ಸ್ವಾಮಿ ವಿವೇಕಾನಂದ ಹೇಳಿದ್ದೇನು ಅಂದ್ರೆ, ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂದ್ರೆ, ಹಿಂದೂ ಮುಸ್ಲಿಂ ಕ್ರೈಸ್ತ ಎಂದು ಕಚ್ಚಾಡ್ತಿರ್ತಕ್ಕಂಥ ನೀವು ಒಟ್ಟಾಗುವವರೆಗೂ ನೀವು ಗುರಿ ಮುಟ್ಟುವ ತನಕ ನಿಲ್ಲದಿರಿ, ಅನಕ್ಷರತೆಯನ್ನು ಕಿತ್ತಾಕುವವರೆಗೆ ನಿಲ್ಲದಿರಿ, ಬಡತನವನ್ನು ಓಡಿಸುವವರೆಗೆ ನಿಲ್ಲದಿರಿ. ಅಲ್ರಿ, ಎಂತಹ ಕರ್ನಾಟಕ ಇದು. ನಾನು ಮೊನ್ನೆ ತಾನೇ ಸುಳ್ಯದಲ್ಲಿ ಈ ವಿಚಾರನ ಪ್ರಸ್ತಾಪ ಮಾಡಿದೆ. ಸರ್, ಈ ದೇಶಕ್ಕೆ ಸ್ವತಂತ್ರ ಬಂದಿದ್ದು 47ರಲ್ಲಿ, ಸಂವಿಧಾನನ ನಾವು ಸ್ವೀಕಾರ ಮಾಡಿದ್ದು 49ರಲ್ಲಿ, ದೇಶ ಗಣರಾಜ್ಯವಾಗಿದ್ದು 1950ರಲ್ಲಿ. ಕನ್ನಡದ ನೆಲದ ಕವಿ, ರಾಷ್ಟ್ರಕವಿ ಕುವೆಂಪುರವರು, ನಾವೆಲ್ಲ ಇವತ್ತು ಶಾಲಾ ಕಾಲೇಜುಗಳಲ್ಲಿ ನಾಡಗೀತೆ ಅಂತ ಹಾಡ್ತಾ ಇರ್ತಕ್ಕಂಥ ಕರ್ನಾಟಕದ ಗೀತೆಯನ್ನ ಕುವೆಂಪುರವರು ಬರೆದಿದ್ದು 1930ನೇ ಇಸ್ವಿಯಲ್ಲಿ. ದೇಶಕ್ಕೆ ಸ್ವತಂತ್ರ ಬರುವ 17 ವರ್ಷಗಳ ಮುಂಚೆ ಕನ್ನಡದ ನೆಲದ ಕುವೆಂಪುರವರು ಭಾರತ ಅಂದ್ರೆ ಏನು, ಕರ್ನಾಟಕ ಅಂದ್ರೆ ಅಂತ ಹೇಳ್ತಾ, ಜೈ ಭಾರತ ಜನನೀಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ ಅಂತ ಹೇಳ್ತಾ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ ಎನ್ನುವ ಬಹುತತ್ವವನ್ನು ಕೊಟ್ಟಿರ್ತಕ್ಕಂಥ ನೆಲ ಯಾವುದು ಅಂದ್ರೆ ಅದು ನಮ್ಮ ಕರ್ನಾಟಕದ ಹೆಮ್ಮೆಯ ನೆಲ.
ಅದಕ್ಕಿಂತ ಪೂರ್ವದಲ್ಲಿ ಬಸವಣ್ಣ, ನಾನು ಈ ಸರ್ಕಾರಕ್ಕೆ ತುಂಬ ಋಣಿಯಾಗಿದ್ದೇನೆ, ತುಂಬ ಧನ್ಯವಾದಗಳನ್ನು ಹೇಳ್ತೀನಿ. ಬಸವಣ್ಣನನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದಾರೆ. ಯಾಕೆ ಘೋಷಣೆ ಮಾಡಿದ್ದಾರೆ ಅಂದರೆ, ಈ ದೇಶದ ಕೆಲವೇ ಕೆಲವು ಸಂತರಲ್ಲಿ ಬಸವಣ್ಣನವರು ಹೇಳ್ತಾರೆ, ಇವನಾರವ ಇವನಾರವ ಎಂದೆಣಿಸಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆಣಿಸಿರಯ್ಯ ಅಂತ ಕರೆ ಕೊಟ್ಟಿರ್ತಕ್ಕಂಥ ಶ್ರೇಷ್ಠ ಸಂಸ್ಕೃತಿಯ ವಕ್ತಾರರುಗಳಾಗಿ ನಾವು ನೀವು ಎಲ್ಲರೂ ಇಲ್ಲಿ ಕೂತಿದ್ದೇವೆ ಅನ್ನುವಂಥ ಸಮಾಧಾನವನ್ನು ನಾವು ಪಡಿತಾ, ಆ ಮೂಲಕ ಇವತ್ತು ವಿಶ್ವದ ಸಾಂಸ್ಕೃತಿಕ ನಾಯಕರ ಶ್ರೇಷ್ಠ ವ್ಯಕ್ತಿ ಬಸವಣ್ಣನವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಗುರುತಿಸ್ಕೊಂಡಿದ್ದೀವಿ ಅಂದರೆ, ನಮ್ಮ ನಿಮ್ಮೆಲ್ಲರ ರಕ್ತದಲ್ಲಿ ಒಬ್ಬ ಬಸವಣ್ಣ ಇದ್ದಾನೆ, ಒಬ್ಬ ಕುವೆಂಪು ಇದ್ದಾನೆ, ಒಬ್ಬ ಕನಕದಾಸ ಇದ್ದಾರೆ, ಒಬ್ಬ ಸಂತ ಶಿಶುನಾಳ ಶರೀಫ ಇದ್ದಾರೆ. ಅರೆ, ಕನ್ನಡದ ವಿಚಾರಕ್ಕೆ ಬಂದ್ರೆ ಮುಕ್ರಿಯವರೇ, ನಾನು ನಿಸಾರ್ ಅಹಮದ್ ಅವರನ್ನ ನೆನೆಯದೇ ಇರ್ಲಾರೆ. ಕನ್ನಡಕ್ಕೆ ಮತ್ತೊಂದು ಪರ್ಯಾಯವಾದಂಥ ನಾಡಗೀತೆಯನ್ನು ರಚಿಸಿಕೊಟ್ರು. ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದದಿರ ಉತ್ತುಂಗದ ನಿಲುಕಿನಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ಅಂತ ಹೇಳಿ ಕೆ.ಎಸ್. ನಿಸಾರ್ ಅಹಮದ್ ಅವರು ಹಾಡಿದ್ರು. ನಿಸಾರ್ ಅಹಮದ್ ಅವ್ರ ಮೇಲೆ ಯಾವ ಫತ್ವಾನ ಯಾವ ಮೌಲ್ವಿಗಳು ಕೊಟ್ಟಿಲ್ಲ ಅನ್ನುವಂಥದ್ದು ನಮ್ಮೆಲ್ಲರ ಎದುರುಗಡೆ ಇರತಕ್ಕಂಥ ಸತ್ಯ ಅನ್ನೋದನ್ನು ನಾವು ಒಪ್ಪಿಕೊಳ್ಬೇಕು. ಸ್ನೇಹಿತರೆ, ನಮಗೆ ಸವಾಲುಗಳು ನೂರಾರಿದ್ದಾವೆ. ಜಾತಿಯ ಅಹಂಕಾರ ಇದೆ, ಧರ್ಮದ ಅಹಂಕಾರ ಇದೆ, ನನ್ನ ಧರ್ಮ ಶ್ರೇಷ್ಠ ಎನ್ನುವ ಅಹಂಕಾರಗಳು ನಮ್ಮೆಲ್ಲರ ನಡುವೆ ಇದೆ, ನನ್ನ ನಡುವೆನೂ ಇದೆ. ನಾವು ಈ ವೇದಿಕೆಯ ಮುಖೇನ ಸಾರಿ ಹೇಳಬೇಕು, ನನ್ನ ಹಿಂದೂ ಧರ್ಮದ ಉಪನಿಷತ್ತಿನೊಳಗಡೆ ಕುರಾನ್ ಇದೆ, ಕುರಾನಿನ ಸಂದೇಶದ ಒಳಗಡೆ ಬೈಬಲ್ ಇದೆ, ಬೈಬಲ್ಲಿನ ಸಂದೇಶದ ಒಳಗಡೆ ವೇದ ಉಪನಿಷತ್ತುಗಳಿದೆ ಕಣಪ್ಪ, ಇದೆಲ್ಲವೂ ಸೇರಿ ಬಹುತತ್ವದ ನನ್ನ ಭಾರತ ಕಣಪ್ಪ ಅಂತೇಳಿ ಜಗತ್ತಿಗೆ ನಾವು ವಿಶ್ವಗುರುಗಳಾಗಿ ನಿಂತು ಹೇಳಬೇಕಾಗಿದೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.